ದೆಹಲಿನಲ್ಲಿ ಅಧಿಕಾರದ ಗದ್ದುಗೆ ಏರಬೇಕು ಅಂದರೆ ಉತ್ತರ ಪ್ರದೇಶದ ಫಲಿತಾಂಶ ನಿರ್ಣಾಯಕ ಪಾತ್ರ ವಹಿಸುತ್ತೆ ಎಂಬ ಇತಿಹಾಸವನ್ನು ಮೊದಲ ಬಾರಿಗೆ ಮುರಿದು ಹಾಕಲಾಗಿದೆ. ಉತ್ತರ ಪ್ರದೇಶದಲ್ಲಿ ಹೀನಾಯ ಸೋಲು ಅನುಭವಿಸಿದ್ರೂ ಕೂಡ ಬಿಜೆಪಿ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟ ಕೇಂದ್ರದಲ್ಲಿ ಅಧಿಕಾರದ ಗದ್ದುಗೆ ಏರಿದೆ. ಆದರೆ ನರೇಂದ್ರ ಮೋದಿ ಮತ್ತು ಬಿಜೆಪಿಗೆ ಉತ್ತರ ಪ್ರದೇಶದ ಫಲಿತಾಂಶ ಭಾರೀ ನಿರಾಸೆಯನ್ನು ಮೂಡಿಸಿದೆ. ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಪಕ್ಷ ಹೀನಾಯ ಪ್ರದರ್ಶನ ತೋರಿಸ್ತಲ್ಲ, ಅದರ ಬಗ್ಗೆ ಆತ್ಮವಿಮರ್ಶೆ ಶುರುವಾಗಿದೆ. ಬಿಜೆಪಿಯ ಇಂತಹ ಸೋಲಿಗೆ ಕಾರಣ ಏನು ಅನ್ನೋದನ್ನು ತಿಳಿಯೋದಕ್ಕೆ ಬಿಜೆಪಿ ನಾಯಕರು ಮುಂದಾಗ್ತಾ ಇದ್ದಾರೆ. ಮತ್ತು ಮುಂಬರುವ ವಿಧಾನಸಭಾ ಚುನಾವಣೆಯನ್ನು ದೃಷ್ಟಿಯಲ್ಲಿಟ್ಕೊಂಡು ಈಗಿನಿಂದಲೇ ಉತ್ತರ ಪ್ರದೇಶದಲ್ಲಿ ಬಿಜೆಪಿಯನ್ನು ತಳಮಟ್ಟದಿಂದ ಮತ್ತೆ ಸಂಘಟನೆ ಮಾಡಬೇಕು ಅನ್ನೋ ಕೆಲಸಕ್ಕೆ ಕೇಂದ್ರ ಬಿಜೆಪಿ ನಾಯಕರು ಮುಂದಾಗಿರೋದು. ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಹೀನಾಯವಾಗಿ ಸೋಲೋದಕ್ಕೆ ಪ್ರಮುಖ ಕಾರಣ ಅಂದರೆ ಅಲ್ಲಿ ಸ್ಪರ್ಧೆ ಮಾಡಿದಂಥ ಅಭ್ಯರ್ಥಿಗಳು. ಆ ಅಭ್ಯರ್ಥಿಗಳು ಲೋಕಸಭಾ ಚುನಾವಣೆಯಲ್ಲಿ ಯಾರ್ಯಾರು ಸ್ಪರ್ಧೆ ಮಾಡಿದ್ರೋ ಆ ಎಲ್ಲ ಅಭ್ಯರ್ಥಿಗಳು ತಮ್ಮ ಸಾಮರ್ಥ್ಯಕ್ಕಿಂತಲೂ ಮೋದಿ ಮತ್ತು ಯೋಗಿ ಆದಿತ್ಯನಾಥ್ ಇವರಿಬ್ಬರಿಂದನೇ ನಾವು ಗೆಲ್ತೀವಿ ಅನ್ನೋ ಅತಿಯಾದ ಆತ್ಮವಿಶ್ವಾಸ ಅವರನ್ನು ಇವತ್ತು ಸೋಲಿನ ಕೂಪಕ್ಕೆ ತಳ್ಳಿದೆ. ಇದು ಮತದಾರರ ಕೆಂಗಣಿಗೂ ಗುರಿಯಾಗಿತ್ತು. ಮೋದಿ ಸರ್ಕಾರದ ಮೊದಲ ಅವಧಿನಲ್ಲಿ ಸತತ ಎರಡು ಬಾರಿ ಗೆದ್ದಿದ್ದಂತಹ ಹಾಲಿ ಸಂಸದರ ವಿರುದ್ಧ ಸಾರ್ವಜನಿಕರಲ್ಲಿ ತೀವ್ರ ಅಸಮಾಧಾನ ವ್ಯಕ್ತವಾಗಿರುತ್ತೆ. ಹಾಲಿ ಸಂಸದರು ತಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡದೇ ಇರೋದು, ಮತದಾರರ ಸಂಕಷ್ಟ ಅಹವಾಲನ್ನು ಕೇಳದೇ ಇರೋದು ಸೇರಿದಂತೆ ತಮ್ಮ ಜವಾಬ್ದಾರಿಯನ್ನು ಮರೆತು ಕೇವಲ ಮೋದಿ ನಾಮಬಲವನ್ನು ನಂಬಿಕೊಂಡು ನಾವು ಗೆಲ್ತೀವಿ ಅಂತ ಚುನಾವಣೆಗಿಳಿದ್ರಲ್ಲ, ಇದು ಮತದಾರರ ಕೆಂಗಣ್ಣಿಗೆ ಗುರಿಯಾಗಿದ್ದು. ನೀನು ಕೆಲಸ ಮಾಡಿದರೆ ಮಾತ್ರ ನಮ್ಮ ನಾಯಕ ಮೋದಿ ಯೋಗಿ ಹೆಸರು ಹೆಚ್ಚು ದಿನ ಬಾಳಿಕೆ ಬರಲ್ಲ ಅನ್ನೋದನ್ನು ಉತ್ತರ ಪ್ರದೇಶದ ಜನ ಅಲ್ಲಿನ ಅಭ್ಯರ್ಥಿಗಳಿಗೆ ತೋರಿಸ್ಕೊಟ್ಟಿದ್ದಾರೆ. ವಿಶೇಷವಾಗಿ ಅನೇಕ ಸಂಸದರು ಮತದಾರರ ಜೊತೆ ದರ್ಪದಿಂದ ವರ್ತಿಸಿದ್ದು ಕೂಡ ಅವರ ಸೋಲಿಗೆ ಕಾರಣವಾಗಿರೋದು ಮತ್ತು ಬಿಜೆಪಿ ಪಕ್ಷದ ಕಾರ್ಯಕರ್ತರೇ ಅವರ ಪಕ್ಷದ ಅಭ್ಯರ್ಥಿಗಳ ಪರ ಕೆಲಸ ಮಾಡಿಲ್ಲ ಅಂತ ಈಗ ಬಿಜೆಪಿ ಪಡೆದಿರುವಂತಹ ಪ್ರಾಥಮಿಕ ವರದಿನಲ್ಲಿ ದಾಖಲಾಗಿದೆಯಂತೆ. ಸಂಸದರ ಜೊತೆ ಪಕ್ಷದ ಪದಾಧಿಕಾರಿಗಳ ಸಮನ್ವಯತೆ ಕೂಡ ಸರಿಯಾಗಿಲ್ಲ ಎಂಬುದು ಪಕ್ಷದ ಆಂತರಿಕ ಪರಿಶೀಲನೆ ವೇಳೆ ಬೆಳಕಿಗೆ ಬಂದಿದೆಯಂತೆ. ಇನ್ನು ಮತದಾರರಿಗೆ ವೋಟಿಂಗ್ ಸ್ಲಿಪ್ ತಲುಪಿಸುವ ಕಾರ್ಯ ಕೂಡ ಎಲೆಕ್ಷನ್ ಹೊತ್ತಲ್ಲಿ ಮಂದಗತಿನಲ್ಲಿ ನಡೆದಿದ್ದು, ಪಕ್ಷದ ಶಾಸಕರು ಮತ್ತು ಸಂಸದರ ಮಧ್ಯೆ ಸಂಬಂಧ ಕೆಟ್ಟಿದ್ದು, ಕೆಲವು ಜಿಲ್ಲೆಗಳಲ್ಲಿ ಶಾಸಕರು ಸ್ವಂತ ಪಕ್ಷದ ಸಂಸದ ಅಭ್ಯರ್ಥಿಗಳ ಪರ ಕೆಲಸವೇ ಮಾಡಿಲ್ಲ ಅನ್ನೋದು ಈ ವರದಿಯಿಂದ ಗೊತ್ತಾಗಿದೆಯಂತೆ. ಇನ್ನು ಬಿಜೆಪಿ ಅಭ್ಯರ್ಥಿಗಳು ಕೂಡ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಿಲ್ಲ. ಹೀಗಾಗಿ ಸಮನ್ವಯದ ಕೊರತೆಯಿಂದ ಶಾಸಕರು ಕೂಡ ಪೂರ್ಣವಾಗಿ ಅಭ್ಯರ್ಥಿಗಳನ್ನು ಬೆಂಬಲಿಸಿಲ್ಲ ಅನ್ನೋದು ಬಿಜೆಪಿಗೆ ವರದಿ ಸಲ್ಲಿಕೆಯಾಗಿದೆಯಂತೆ. ಇನ್ನೊಂದು ಬಲ್ಲ ಮೂಲಗಳ ಪ್ರಕಾರ ರಾಜ್ಯ ಸರ್ಕಾರವು ಸುಮಾರು ಮೂರು ಡಜನ್ ಸಂಸದರ ಟಿಕೆಟ್ಗಳನ್ನು ಬದಲಾಯಿಸಬೇಕು ಅಂತ ಹೈಕಮಾಂಡ್ ಬಳಿ ಮನವಿಯನ್ನು ಮಾಡಿತ್ತಂತೆ. ಆದರೆ ದೆಹಲಿ ನಾಯಕರು ಅದನ್ನು ನಿರ್ಲಕ್ಷಿಸಿದ್ರು ಎಂಬ ಅಂಶ ಕೂಡ ಪರಿಶೀಲನೆ ವೇಳೆ ತಿಳಿದು ಬಂದಿದೆಯಂತೆ. ಇನ್ನು ಸರ್ಕಾರ ನೀಡಿರುವ ಸಲಹೆಗಳನ್ನು ಅನುಷ್ಠಾನಗೊಳಿಸಿದ್ರೆ ಫಲಿತಾಂಶವೇ ಬೇರೆಯದ್ದಾಗ್ತಿತ್ತು ಅನ್ನೋ ಒಂದು ವಿಚಾರ ಈಗ ಬಿಜೆಪಿ ನಾಯಕರಿಗೆ ಗೊತ್ತಾಗ್ತಾ ಇದೆಯಂತೆ. ಮೂಲಗಳ ಪ್ರಕಾರ ಮೋದಿ ನಂತರ ಯೋಗಿ ಆದಿತ್ಯನಾಥ್ ಪ್ರಧಾನಿ ಅಭ್ಯರ್ಥಿ ಆಗಬೇಕೆಂಬುದು ದೇಶಾದ್ಯಂತ ಬಿಜೆಪಿ ಕಾರ್ಯಕರ್ತರ ಆಸೆ. ಆದರೆ ಇದು ಅಮಿತ್ ಶಾಗೆ ಇಷ್ಟ ಇಲ್ಲ. ಹೀಗಾಗಿ ಅಭ್ಯರ್ಥಿಯನ್ನು ಬದಲಾಯಿಸುವ ಯೋಗಿ ಆದಿತ್ಯನಾಥ್ ಹೇಳಿಕೆಗೆ ಅಮಿತ್ ಶಾ ಸೊಪ್ಪು ಹಾಕದೇ ಇರೋದು ಕೂಡ ಬಿಜೆಪಿ ಸೋಲಿಗೆ ಕಾರಣ ಎನ್ನಲಾಗ್ತಿದೆಯಂತೆ. ಇನ್ನು ಬಿಜೆಪಿ ಸೋಲಿಗೆ ಮತ್ತೊಂದು ಪ್ರಮುಖ ಕಾರಣ ಅಂದರೆ ಸಂವಿಧಾನವನ್ನು ಬದಲಾಯಿಸುವ ಮತ್ತು ಮೀಸಲಾತಿಯನ್ನು ತೆಗೆದು ಹಾಕ್ತೀವಿ ಅನ್ನೋ ಒಂದು ದುರಹಂಕಾರದ ಹೇಳಿಕೆಗಳನ್ನು ಹಲವು ಬಿ ಜೆ ಪಿ ನಾಯಕರು ಹೇಳಿದ್ದು, ಇದನ್ನೇ ದಾಳವನ್ನಾಗಿಸಿದಂತಹ ಪ್ರತಿಪಕ್ಷಗಳು ಬಿ ಜೆ ಪಿಗೆ ಸರಿಯಾದ ಉತ್ತರವನ್ನೇ ಕೊಟ್ಟಿದ್ದಾವೆ. ಇದನ್ನು ಸಮರ್ಥವಾಗಿ ಬಿ ಜೆ ಪಿ ಎದುರಿಸಲೇ ಇಲ್ಲ. ಪ್ರತಿಪಕ್ಷಗಳ ನಾಯಕರಲ್ಲಿ ವಿಶೇಷವಾಗಿ ಅಖಿಲೇಶ್ ಯಾದವ್ ಅವರು ಪ್ರತಿ ಸಭೆ ಅಥವಾ ರ್ಯಾಲಿಗಳಲ್ಲಿ ಬಿ ಜೆ ಪಿ ಅಧಿಕಾರಕ್ಕೆ ಬಂದರೆ ಸಂವಿಧಾನವನ್ನು ಬದಲಾಯಿಸುತ್ತೆ, ದಲಿತ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ತೆಗೆದು ಹಾಕುತ್ತೆ ಅನ್ನೋ ಒಂದು ವಿಚಾರವನ್ನು ಪದೇ ಪದೇ ಮಾತನಾಡಿ ಎಚ್ಚರಿಸ್ತಾರೆ. ಇದರ ಪರಿಣಾಮವಾಗಿ ದಲಿತರು ಮತ್ತು ಹಿಂದುಳಿದ ವರ್ಗದ ಮತದಾರರು ತಮ್ಮ ಒಲವನ್ನು ಬದಲಾಯಿಸ್ತಾರೆ, ಇಂಡಿಯಾ ಒಕ್ಕೂಟದ ಅಭ್ಯರ್ಥಿಗಳ ಪರವಾಗಿ ಮತವನ್ನು ಚಲಾಯಿಸ್ತಾರೆ. ಇದೆಲ್ಲವೂ ಕೂಡ ಉತ್ತರ ಪ್ರದೇಶದಲ್ಲಿ ಬಿ ಜೆ ಪಿ ಸೋಲಿಗೆ ಪ್ರಮುಖ ಕಾರಣ ಅನ್ನೋದು ಈಗ ಬಿ ಜೆ ಪಿ ನಾಯಕರಿಗೆ ಅರಿವಾಗಿದೆಯಂತೆ. ಆದರೆ ಕಾಲ ಮೀರೋಗಿದೆ. ಮುಂದಿನ ವರ್ಷ ವಿಧಾನಸಭಾ ಚುನಾವಣೆ ಇದೆ. ಲೋಕಸಭಾ ಚುನಾವಣೆಯಲ್ಲಂತೂ ಹೀನಾಯವಾಗಿ ಬಿ ಜೆ ಪಿ ಪಕ್ಷ ಸೋತಾಯಿತು. ಈಗ ವಿಧಾನಸಭಾ ಚುನಾವಣೆಯಲ್ಲಾದರೂ ಬಿ ಜೆ ಪಿ ಪಕ್ಷ ಮತ್ತೆ ಜಯಭೇರಿಯನ್ನು ಬಾರಿಸಬೇಕು ಅಂದರೆ ದಲಿತರು, ಹಿಂದುಳಿದವರು ಮತ್ತು ಅಲ್ಪಸಂಖ್ಯಾತರ ವಿಶ್ವಾಸವನ್ನು ಗಳಿಸಲೇಬೇಕು ಮತ್ತು ಕೇವಲ ಮೋದಿ ಮತ್ತು ಯೋಗಿ ಆದಿತ್ಯನಾಥ್ ನಾಮಬಲದಿಂದಾನೇ ನಾವು ಗೆಲ್ತೀವಿ ಅನ್ನೋದನ್ನು ಮನಸ್ಸಿನಿಂದ ತೆಗೆದಾಕಬೇಕು. ಆಗ ಮಾತ್ರ ಉತ್ತರ ಪ್ರದೇಶದಲ್ಲಿ ಮತ್ತೆ ಬಿ ಜೆ ಪಿ ಬಾವುಟ ಆರತ್ತೆ ಅನ್ನೋದು ಬಿ ಜೆ ಪಿ ಪಕ್ಷದ ಪ್ರಮುಖ ನಾಯಕರ ಅಭಿಪ್ರಾಯ.